ಒಟ್ಟು ಆಡಳಿತ ನಡೆಸಬೇಕಾದ ಸಂದರ್ಭದಲ್ಲಿ ಈ ರೀತಿ ಗೊಂದಲ ಯಾಕೆ? ಈಗ ಆಡಳಿತ ನಡೆಸಿಬಿಟ್ಟು ಈ ಥರ ಗೊಂದಲ ಯಾಕೆ?
ನೋಡಿ, ನಾವು 2020ರ ಚುನಾವಣೆಗೆ ಹೋಗುವಂಥ ಸಂದರ್ಭದಲ್ಲಿ ಅನೇಕ ಭರವಸೆಗಳನ್ನು ಕೊಟ್ಟಿದ್ದೆವು. 5 ಗ್ಯಾರಂಟಿಗಳನ್ನು ಕೂಡ ಕೊಟ್ಟಿದ್ದೆವು. ಅವೆಲ್ಲವನ್ನು ಅನುಷ್ಠಾನ ಮಾಡಿದ್ದೀವಿ. ಮತ್ತು ಕಾರ್ಯಕ್ರಮಗಳೇನು ಕೊಟ್ಟಿದ್ದೋ ಆ ಕಾರ್ಯಕ್ರಮಗಳನ್ನು ಕೂಡ ನಾವು ನಡೆಸ್ತಾ ಇದ್ದೇವೆ. ಅದು ಅಭಿವೃದ್ಧಿಯ ಕಾರ್ಯಕ್ರಮಗಳು, ಭಾಳಷ್ಟು ಕಾರ್ಯಕ್ರಮಗಳು ನಡೀತಾ ಇದ್ದಾವೆ, ಯಾವುದೂ ನಿಂತಿಲ್ಲ. ಜೊತೆಗೆ ನಾವು 2.5 ಲಕ್ಷ ಜನ ವೇಕೆನ್ಸಿಗಳಿದೆ ಸರ್ಕಾರದಲ್ಲಿ ಅಂತೇಳಿ ಅದನ್ನು ನಾವು 5 ವರ್ಷದಲ್ಲಿ ತುಂಬ್ತೇವೆ ಅಂತ ಕೂಡ ಹೇಳಿದ್ದು. ಆ ಪ್ರಕ್ರಿಯೆ ಪ್ರಾರಂಭ ಆಗಿದೆ. ಸ್ವಲ್ಪ ವಿಳಂಬ ಆಯಿತು, ಯಾಕೆಂದರೆ ಒಳ ಮೀಸಲಾತಿಯ ವಿಚಾರ ಬಂದಂಥ ಸಂದರ್ಭದಲ್ಲಿ ಅದು ಸ್ವಲ್ಪ ವಿಳಂಬ ಆಗಿದೆ. ಅದನ್ನು ಕೂಡ ಈಗ ಬಗೆಹರಿಸಿ ಈಗ ರೆಕ್ರೂಟ್ಮೆಂಟ್ ಪ್ರೋಸೆಸ್ ಪ್ರಾರಂಭ ಆಗಿದೆ. ಜೊತೆಗೆ ಒಳ ಮೀಸಲಾತಿಯನ್ನು ನಾವು ತೀರ್ಮಾನ ಮಾಡ್ತೀವಿ ಅಂತ ಹೇಳಿ ಕೂಡ ಹೇಳಿದ್ದೆವು ನಾವು, ಅದನ್ನು ಮಾಡಿದ್ದೇವೆ. ಹಾಗಾಗಿ ನಾವು ಕೊಟ್ಟಂತೆ, ಭರವಸೆಯನ್ನು ಕೊಟ್ಟಂತೆ ನಡ್ಕೊಂಡಿದ್ದೇವೆ, ಮುಂದೆಯೂ ಕೂಡ ನಡ್ಕೊಳ್ತೇವೆ.
ಸರ್, ಇಂಥ ಸಂದರ್ಭದಲ್ಲಿ ಸಿಎಂ ಬದಲಾವಣೆ ಚರ್ಚೆ ಯಾಕೆ ಅಂತ ಅಂದ್ರೆ ಏನಾದರೂ ಒಪ್ಪಂದ ಆಗಿದೆಯೋ ಅಥವಾ ಸಿದ್ದರಾಮಯ್ಯ ಆಡಳಿತ ಸರಿ ಮಾಡ್ತಾ ಇಲ್ಲ ಅನ್ನೋದು?
ನಾನು ಹೇಳಿದ್ನಲ್ಲ, ಇದನ್ನು ಪ್ರತಿಕ್ರಿಯೆ ಮಾಡೋದಿಲ್ಲ ನಾನು ಅಂತೇಳಿ.
ಯಾಕೆ ಸಿದ್ದರಾಮಯ್ಯ ಆಡಳಿತ ಸರಿ ಮಾಡ್ತಾ ಇಲ್ಲ, ಯಾಕೆ ಚರ್ಚೆ ಬರ್ಬೇಕಂತ?
ಇಲ್ಲ ನೋಡಿ, ನಾನು ಹೇಳಿದೆ, ನಾವೆಲ್ಲ ಭರವಸೆಗಳನ್ನು ಈಡೇರಿಸಿದ್ದೇವೆ, ಈಡೇರಿಸ್ತೇವೆ ಅಂದಾಗ ಆಡಳಿತ ಸ್ವಾಭಾವಿಕವಾಗಿ ಚೆನ್ನಾಗಿದೆ ಅಂತ ಆಯ್ತಲ್ಲ.
ಮತ್ತೆ ಸಿದ್ದರಾಮಯ್ಯ ಯಾಕೆ ಬದಲಾವಣೆ ಅನ್ನೋದು?
ಸರ್ ಈಗ
ಅದು ಯಾರು ನಿಮಗೆ ಯಾರು ಹೇಳಿದರು?
sir sir
ನಿಮ್ಮ ಪಕ್ಷದಲ್ಲೇ ಚರ್ಚೆ ನಡೆದಿದೆ, ಪಕ್ಷದಲ್ಲೇ ನಡೆದಿದೆ ಸರ್.
ನಿಮಗೆ ಯಾರು ಹೇಳಿದ್ರು ಹೇಳಿ?
ಶಾಸಕರು ಹೇಳ್ತಾ ಇದ್ದಾರೆ, ಸಚಿವರು ಹೇಳ್ತಾ ಇದ್ದಾರೆ,
ಅಲ್ಲ, ಏನಾರ ನಡ್ಕೊಳ್ಳಿ. ನಿಮಗೆ ಯಾರಾದರೂ ನಮ್ಮಲ್ಲಿ ಹೈಕಮಾಂಡ್ ಸಂಸ್ಕೃತಿ ಅಂತ ಗೊತ್ತಿದೆ ನಿಮಗೆ. ಹೈಕಮಾಂಡ್ ಏನು ಹೇಳುತ್ತೆ ಅದೇ ರೀತಿ ಆಗೋದಲ್ವಾ?
ಹೌದು.
ಹೈಕಮಾಂಡ್ನವರು ಎಲ್ಲಾದರೂ ಕೂಡ ಹೇಳಿದಾರ? ಅಲ್ಲಲ್ಲ, ಎಲ್ಲರೂ ಹೇಳಿದಾರ ಹೇಳಿ? ನೀವೇ ಎಲ್ಲ ಹೇಳೋರು.
ಸಚಿವರು ಮತ್ತೆ ಸ್ಟೇಟ್ಮೆಂಟ್ ಮಾಡ್ತಾ ಇದ್ದಾರೆ, ಹೈಕಮಾಂಡ್ ಯಾಕೆ ಮಧ್ಯ ಪ್ರವೇಶಿಸ್ತಾ ಇಲ್ಲ ಆ ಥರ ಅಲ್ಲ.
ಹಂಗಾಗಿ ನಿಮ್ಮಿಂದಾನೇ ಹೆಚ್ಚಿಗೆ ಹೇಳ್ತಾ ಇರೋದು ಎಲ್ಲ ಕಡೆ.
sir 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 2000
ನೀವೇ ಯಾಕೆ ಅಲ್ಲಲ್ಲ, ನೀವು ಹೇಳಿದ ಮೇಲೆ ಶಾಸಕರು ಹೇಳ್ತಾರೆ. ಈಗ ನೀವೇ ಅಪ್ಪ ನಾನು ಪ್ರಶ್ನೆ ಕೇಳಿದ್ರಿ, ನಾನು ಹೇಳಲೇಬೇಕಲ್ಲ.
ಅಲ್ಲ, ಸಿದ್ದರಾಮಯ್ಯ ಮುಂದುವರಿಬೇಕಂತೀರಿ sir?
Thank you.
sir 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 2010ರ batch ಏನು ಸಬ್ ಇನ್ಸ್ಪೆಕ್ಟರ್ ಇದ್ದಾರೆ ಅವರು, ಇದು ಪೊಲೀಸ್ ಸಬ್ ಇನ್ಸ್ಪೆಕ್ಟರ್ ಇದ್ದಾರೆ, ಫೈಲ್ ಇದ್ರು ಕೂಡ ಸರ್ಕಾರ ಮೂವ್ ಆಗ್ತಾ ಇಲ್ಲ ಅಂತ ಹೇಳಿ ಅವ್ರ ಜೊತೆ ಇದ್ದಾರೆ, ಪದೋನ್ನತಿ ಹೊಂದಿದ್ದಾರೆ, ಅವರಿಗೆ ಸಮಸ್ಯೆ ಆಗ್ತಾ ಇದೆ.
ಇಲ್ಲ ಇಲ್ಲ ಇಲ್ಲ, ನೋಡಿ, ಎಲ್ಲ ನಾನು ಬಂದ ನಂತರ ಮೊದಲನೇ ಸಾರಿ ನಾನು ಗೃಹ ಸಚಿವನಾದಾಗ ಸುಮಾರು 12,000 ಜನರಿಗೆ ಪ್ರಮೋಷನ್ಸ್ ಕೊಟ್ಟಿದ್ದೇವೆ. ಪ್ರತಿ ಸಾರಿ ನಾನು ಇದು ಮೂರನೇ ಸಾರಿ ನಾನು ಗೃಹ ಸಚಿವನಾಗ್ತಾ ಇರೋದು. ಎಲ್ಲ ಸಂದರ್ಭದಲ್ಲೂ ಕೂಡ ಪ್ರಮೋಷನ್ಸ್ಗಳನ್ನ ಯಾವುದನ್ನು ನಿಲ್ಲಿಸೋದಿಲ್ಲ. ಅವರು ಅರ್ಹತೆ ಆಧಾರದ ಮೇಲೆ ಪ್ರಮೋಷನ್ಸನ್ನು ಖಂಡಿತವಾಗಿ ಕೊಡ್ತೇವೆ. ಒಂದು ವೇಳೆ ವಿಳಂಬ ಆಗಿದ್ದರೆ ಅದು ಈ ಕಾರಣಕ್ಕಾಗಿ ನಾನು ಹೇಳಿದ್ನಲ್ಲ, ರೆಕ್ರೂಟ್ಮೆಂಟ್ ಕೂಡ ನಮ್ಮದು
ಏನಾಗಿದೆ ಸರ್? ಅವರು ಬ್ಯಾಚ್ ಏನಾರ ಈಗ CPI ಆಗಿದ್ದಾರೆ, ಮೇಲ್ ಇನ್ಸ್ಪೆಕ್ಟರ್ ಆಗಿದ್ದಾರೆ, ಅವ್ರು ಇನ್ನೂ ಕೆಲವೊಬ್ರು
ಅದೇ, ಅದಕ್ಕೆ ಕಾರಣಗಳಿರ್ತವೆ, ಅದನ್ನೆಲ್ಲ ವಿವರಣೆ ಕೊಡೋಕ್ಕೆ ಹೋಗೋದಿಲ್ಲ ನಾನು. ಯಾರಿಗೂ ಅನ್ಯಾಯ ಆಗದಾಗೆ ಬಡ್ತಿಯನ್ನು ಕೊಡ್ತೇವೆ, ರೆಕ್ರೂಟ್ಮೆಂಟು ಕೂಡ ಮಾಡ್ತೀವಿ. ಈಗಾಗಲೇ ನಿಮಗೆ ಗೊತ್ತು, PSI scam ಆಯಿತು. ಯಾರ ಕಾಲದಲ್ಲಾಯಿತು?
ಬಿಜೆಪಿ.
BJPಯವ್ರ ಕಾಲದಲ್ಲಾಯಿತು. ಅದು ಆಗಿದೆ ಅಂತೇಳಿ ಆ ರೆಕ್ರೂಟ್ಮೆಂಟನ್ನೇ ನಿಲ್ಲಿಸಿದರು. 545 ಮತ್ತೆ ಒಂದು 402 ಇದೆಲ್ಲ ನಿಂತು ನಮಗೆ ಇಲ್ಲಿ ಪೊಲೀಸ್ ಸ್ಟೇಷನಲ್ಲಿ ಸಬ್ ಇನ್ಸ್ಪೆಕ್ಟರ್ಗಳಿಲ್ದಂಗೆ ಆಗಿಬಿಟ್ರು. ಈಗ ಅದನ್ನೆಲ್ಲ ಬಗೆಹರಿಸಿ 545 ರೆಕ್ರೂಟ್ ಮಾಡಿದ್ದೇವೆ, 402 ರೆಕ್ರೂಟ್ ಮಾಡಿದ್ದೇವೆ. ಈಗೆಲ್ಲ ಅವರು ಟ್ರೈನಿಂಗಲ್ಲಿದ್ದಾರೆ, ಇನ್ನೆರಡು ತಿಂಗಳಿಗೆ ಅವರು ಫೀಲ್ಡಿಗೆ ಬರ್ತಾರೆ. ಜೊತೆಗೆ ಇನ್ನೂ 600 ಜನರದ್ದು ಸಬ್ ಇನ್ಸ್ಪೆಕ್ಟ್ರನ್ನು ಕೂಡ ರೆಕ್ರೂಟ್ ಮಾಡ್ತೀವಿ. ಆಮೇಲೆ ಕಾನ್ಸ್ಟೇಬಲ್ಸು 15,000 ಹುದ್ದೆ ಖಾಲಿ ಇದೆ ಈಗ ನಮ್ಮಲ್ಲಿ, ಅದನ್ನು ಕೂಡ ಹಂತ ಹಂತವಾಗಿ ಮಾಡ್ತೀವಿ. ಇನ್ನೊಂದು ಬಹುಶಃ ವಾರ 15 ದಿವಸ ಅಥವಾ ಸೆಷನ್ ಆದಮೇಲೆ ನಾವು ನೋಟಿಫಿಕೇಷನ್ ಮಾಡ್ತೀವಿ. ಫೈನಾನ್ಸ್ ಆಗಲೇ ಕ್ಲಿಯರ್ ಮಾಡಿದ್ದಾರೆ. 4,500 ಕಾನ್ಸ್ಟೇಬಲ್ಸಿಗೆ ರೆಕ್ರೂಟ್ಮೆಂಟನ್ನು ಪ್ರೋಸೆಸ್ ಪ್ರಾರಂಭ ಮಾಡಿದ್ದೇವೆ.
ಸರ್, ಮೊನ್ನೆ ಧಾರವಾಡದಲ್ಲಿ ವಿದ್ಯಾರ್ಥಿಗಳು ಬಹಳ ಉಗ್ರವಾಗಿ
ದೊಡ್ಡ ಮಟ್ಟದ ಹೋರಾಟ.
ನಾನು ಗಮನಿಸಿದ್ದೇನೆ.
ಪ್ರತಿಭಟನೆಯನ್ನ ಮಾಡ್ತಾ ಇದ್ದಾರೆ. ಮೇಲೆ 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 ಪರಮೇಶ್ವರ್ ಅವರು ಬರೀ ಡೇಟ್ ಮೇಲೆ ಡೇಟ್ ಹೇಳ್ತಾ ಇದ್ದಾರೆ.
ಅಲ್ಲೆಲ್ಲ ನೋಡಿ, ಅವರು ಅಲ್ಲಲ್ಲ, ಅವರು ಪಾಪ ಅವ್ರಿಗೆ ರೆಕ್ರೂಟ್ಮೆಂಟ್ ಆಗಬೇಕು ಅಂತ ಅಲ್ವಾ, ಇಲ್ಲಿವರೆಗೂ ಆಗಿರಲಿಲ್ಲ, ಅನೇಕ ಕಾರಣಗಳಿಂದ ಆಗಿರಲಿಲ್ಲ.
ಯಾವುದೇ ರೀತಿ ಸ್ಪಷ್ಟವಾದಂತಹ ನೋಟಿಫಿಕೇಶನ್ ಆಗ್ತಾ ಇಲ್ಲ ಅಂತ. ಅಲ್ಲ,
ಈಗ ಅದನ್ನು ಬಗೆಹರಿಸಿ ಅದನ್ನು ಮಾಡ್ತಾಯಿದ್ದೀವಿ. ಏನಾಗಿದೆ, ಅವರೇ ಒಂದು ಬ್ಯಾಚ್ ಹೋಗಿ ಕೋರ್ಟಿಗೆ ಸ್ಟೇ ತೊಗೊಳ್ತಾರೆ. ನಾವು ರೆಕ್ರೂಟ್ಮೆಂಟ್ ನೋಟಿಫಿಕೇಷನ್ ಮಾಡಿದ ತಕ್ಷಣವೇ ಒಂದು ಬ್ಯಾಚ್ ಹೋಗಿ ಏನೋ ಕಾರಣಕ್ಕೆ ಸ್ಟೇ ತೊಗೊತಾರೆ. ಅವಾಗ ಏನು ಮಾಡ್ಬೇಕು ನಾವು? ಆ ಸ್ಟೇ ವೆಕೇಟ್ ಮಾಡಿಸಿ ಮಾಡಬೇಕು.
ಅಂದ್ರೆ ವಯೋಮಿತಿಯಲ್ಲಿ ಇದು ಆಗುತ್ತಲ್ಲ ಸರ್ ಅದು.
ಅದನ್ನೇ ಮಾಡ್ತಾಯಿದ್ದೀವಿ ನಾವು. 2 ವರ್ಷ ಈಗ ಅದನ್ನು ಅವ್ರು ಏನು ಕೇಳಿದರು, ಅವ್ರು 3 ವರ್ಷ ಕೇಳಿದರು, ನಾವು 2 ವರ್ಷ ಮಾಡಿದ್ದೇವೆ.
ಸರ್, ವಿಜಯಪುರ
ಮಾಡಿ ಅವರಿಗೆ ನೋಟಿಫಿಕೇಷನ್ಗೆ ಹೋಗ್ತಾ ಇದ್ದೀವಿ, ರೆಕ್ರೂಟ್ಮೆಂಟ್ ಮಾಡ್ತೀವಿ.
ಸರ್, ಈಗ
ದಾವಣಗೆರೆಯಲ್ಲಿ ಇಬ್ಬರು PSIಗಳು ಮಾಡಿದ್ದಾರೆ. PSIಗಳು
ಅವ್ರ ಮೇಲೆ ಕ್ರಮ ತಗೊಳ್ತೇವೆ. ಅದು ಕಂಡು ಬಂತು ಅಂತ ಹೇಳಿದ್ರೆ ಇಮಿಡಿಯೇಟಾಗಿ, ಅಂದರೆ ಪ್ರೂವ್ ಆದರೆ, ಡಿಪಾರ್ಟ್ಮೆಂಟಲ್ಲಿ ಎನ್ಕ್ವೈರಿ ಮಾಡಿ ಪ್ರೂವ್ ಆಯಿತು ಅಂದರೆ ಡಿಸ್ಮಿಸ್ ಮಾಡ್ತೇವೆ.
ಸರ್, ಕಾಂಗ್ರೆಸ್ನಲ್ಲಿ ದಲಿತರನ್ನ ಸಿಎಂ ಮಾಡಲ್ಲ, ಬಾಂಡ್ ಬರ್ದು ಕೊಡ್ತೀನಿ ಅಂತ ಗೋವಿಂದ ಕಾರಜೋಳ ಹೇಳ್ತಾ ಇದ್ದಾರೆ.
Sir sir
sir, Canara bank ಅಲ್ಲಿ ಚಿನ್ನ ದರೋಡೆ ಆಗಿದೆ ಸರ್ ವಿಜಯಪುರದಲ್ಲಿ. ಅದು 90% ಮೇಲೆ
ಚರ್ಚನ್ದಲ್ಲಿ
ರಿಕವರಿ ಸರ್.
ರಿಕವರಿನೂ ಆಗಿದೆ
ಹೌದು,
ಒಳ್ಳೆ ಕೆಲಸ ನಮ್ಮ SP
ಭಾಳ ಒಳ್ಳೆ ಕೆಲಸ ಮಾಡಿದ್ದಾರೆ ನಮ್ಮ ಇಲ್ಲಿನ ಟೀಮು. SP ಅವರು, DIG, IG ಅವರು, DIG ಅವರು ಎಲ್ಲರೂ ಕೂಡ ಒಳ್ಳೆ ಕೆಲಸವನ್ನು ಮಾಡಿದ್ದಾರೆ. 2 ಏನು ದರೋಡೆಗಳು, ಒಂದಲ್ಲ 2 ದರೋಡೆ
ದರೋಡೆ ಮನಗುಳಿ ಆಮೇಲೆ ಚಡಚಣ ಸರ್.
ಮನಗೂಳಿ ಒಂದಾಗಿದೆ.
ಚಡ್ಚಣದಲ್ಲಿ ಮತ್ತು ಅವರ
ರಾಮನಗೌಡ ಸರ್ ಮಾಡಿದ್ದಾರೆ ಸರ್. ಇಲ್ಲಿ ಹಿಂದೆ ರಾಮನಗೌಡ ಸರ್ ತುಂಬಾ ಇದರಿಂದ ಕೆಲಸ ಮಾಡಿದ್ದಾರೆ ಸರ್.
ಯಾರು ರಾಮನ್ಗೌಡರು, ಹಾಂ,
ಹಾ ಸರ್,
ಅಡಿಷನಲ್ SP ಅವರು, SP ಅವರು ಒಳ್ಳೆ ಕೆಲಸ.
ಅದು ಎಲ್ಲರೂ ಸೇರಿ ಮಾಡಿರ್ತಾರೆ.
ಹೌದು sir.
Team, it is a team work. ಈಗ ಬೆಂಗಳೂರಿನಲ್ಲಿ ನಾವು 7 ಕೋಟಿ 11 ಲಕ್ಷ ದರೋಡೆ ಆಗಿತ್ತು, ಬ್ಯಾಂಕ್ ದರೋಡೆ. ವಿತಿನ್ 24 ಅವರ್ಸು ನಾವು ಅವ್ರನ್ನ ಹಿಡಿದಾಕಿದ್ದೀವಿ. 7 ಕೋಟಿ 3 ಲಕ್ಷ ರಿಕವರಿ ಕೂಡ ಆಗಿದೆ. ಹಾಗಾಗಿ ಪೊಲೀಸ್ ಇಲಾಖೆ ಸಮರ್ಥವಾಗಿ ಕೆಲಸ ಮಾಡ್ತಾ ಇದೆ. I am proud to be a home minister in the department.
Sir. Sir, ಈ ಕೆನರಾ ಬ್ಯಾಂಕ್ ಅಲ್ಲಿ ವಿಚಾರದಲ್ಲಿ ಸರ್, ಈ ಪೊಲೀಸರ ಈ ಏನು ವಶಕ್ಕೆ ತಗೊಂಡಿದಾರಲ್ಲ ಸರ್, ಎಲ್ಲರೂ ರಿಕವರಿ ಮಾಡಿದಾರಲ್ಲ ಸರ್, ಅದನ್ನ ಮೆಚ್ಚಿ ಕೆನರಾ ಬ್ಯಾಂಕ್ದವರು ಸ್ವತಃ ಈಗ ಇದನ್ನ ಕೊಡ್ತಾ ಇದ್ದಾರೆ ಸರ್, 3 ಕೋಟಿ
ಅವರು ಹೌದು sir,
ಹೌದು,
ರೂಪಾಯಿ
CSR fund ಕೊಡ್ಲಿಕ್ಕೆ ಸರ್.
naturally 50 ಕೋಟಿ ಮೇಲೆ ಹಣ ರಿಕವರಿ ಆಗ್ತದೆ, ಜ್ಯುವೆಲ್ರಿ ಹಣ ಎಲ್ಲ ರಿಕವರಿ ಆಗ್ತದೆ ಅಂತೇಳಿ ಅವ್ರಿಗೆ ಕೆನರಾ ಬ್ಯಾಂಕ್ನವರಿಗೆ ಸಂತೋಷ ಆಗಲ್ವ? ಅದಕ್ಕೆ ಈಗ 3.5 ಕೋಟಿ ರೂಪಾಯಿ CSR ಫಂಡಲ್ಲಿ ನಮಗೆ ಈ ಜಿಲ್ಲೆಗೆ ಕೊಟ್ಟಿದ್ದಾರೆ. ನಾವು ಬೆಂಗಳೂರಿಗೆ ಕೊಡಿ ಅಂತ ಹೇಳಲಿಲ್ಲ, ಇಲ್ಲೇ ಕೊಡಿ ಅಂತ ಹೇಳಿದ್ವಿ.
ಸರ್ಕಾರದಿಂದ
ಬಂದಿದ್ದಾರೆ ಸರ್, ಚೆಕ್.
ಬೆಂಗಳೂರಿಗೆ ಕೇಳಿದ್ರೆ ನಾವು ಜಗಳ ತೆಗಿತೀವಿ ಸರ್,
ಏನಾದರೂ ಆಗ್ಬೋದಲ್ಲ ಸರ್? ಸರ್ಕಾರ ಗೃಹ ಇಲಾಖೆಯಿಂದ ಸರ್,
ಅದನ್ನು ನೀವು ಬಿಡ್ತಾ ಇದ್ರಾ?
ನಾವು ಬಿಡ್ತಿರ್ಲಿಲ್ಲ.
ಹಾಂ, ಮತ್ತು
ಸರ್ ಸರ್ ಸರ್ಕಾರದಿಂದ ಆದ್ರೂ ಏನಮ್ಮ ಸರ್ಕಾರ ಗೃಹ ಇಲಾಖೆಯಿಂದ ಅಂದ್ರೆ
ಅದೇ ಅದು ಮಾಡ್ತೀವಿ. ಅವರಿಗೆ ಯಾರು ಈ ಒಂದು ಇದರಲ್ಲಿ ಭಾಗಿಯಾಗಿದ್ದಾರೆ ಅವರಿಗೆ ಮುಖ್ಯಮಂತ್ರಿಗಳ ಪದಕ ಸಿಗುತ್ತೆ, ರಾಷ್ಟ್ರಪತಿ ಪದಕಕ್ಕೆ ರೆಕಮೆಂಡ್ ಮಾಡ್ತೀವಿ. ಆಮೇಲೆ ಅವರಿಗೆ ಇಂತಿಷ್ಟು ಹಣ ಅಂತ ಕೂಡ ಕೊಡ್ತೀವಿ. ಅದೆಲ್ಲ ಪ್ರೊಸೀಜರ್ ಇದೆ, ಅದೆಲ್ಲ ಮಾಡ್ತೀವಿ.
ಸರ್, ಈಗ ರಾಜ್ಯದಲ್ಲಿ ಸರ್.
ಹೇಳಿದೆ ದಲಿತ ಸಿಎಂ ಆಗಬೇಕು ಅಂತಕ್ಕಂಥ ದೃಷ್ಟಿಕೋನದಲ್ಲಿ.
ನಾನು ಈ ಚರ್ಚೆಗಳ ಬಗ್ಗೆ ಯಾವುದೇ ಪ್ರತಿಕ್ರಿಯೆಯನ್ನು ಮಾಡೋದಕ್ಕೆ ಹೋಗೋದಿಲ್ಲ. ಯಾಕೆಂದರೆ ಈಗ ನಮ್ಮ ಹೈಕಮಾಂಡ್ನವರು ಇದ್ದಾರೆ, ಹೈಕಮಾಂಡ್ನವರು ಇದೆಲ್ಲವನ್ನು ಗಮನಿಸಿದ್ದಾರೆ, ಗಮನಿಸ್ತಾ ಇದ್ದಾರೆ. ಜೊತೆಗೆ ನಮ್ಮವರೇ ಇದ್ದಾರೆ, ಅಖಿಲ ಭಾರತ ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷರು ಸನ್ಮಾನ್ಯ ಮಲ್ಲಿಕಾರ್ಜುನ ಖರ್ಗೆ ಅವರು. ಅವರಿಗೆ ರಾಜ್ಯದ ಪ್ರತಿಯೊಂದು ಬೆಳವಣಿಗೆ, ರಾಜಕೀಯ ಬೆಳವಣಿಗೆ ಅವರಿಗೆ ಗೊತ್ತಿದೆ. 50 ವರ್ಷದ ಸುದೀರ್ಘ ರಾಜಕಾರಣವನ್ನು ಮಾಡಿರ್ತಕ್ಕಂಥವರು ಮಲ್ಲಿಕಾರ್ಜುನ್ ಖರ್ಗೆ ಅವರು. ಅವರು ನಮ್ಮವರೇ ಆದದ್ರಿಂದ ನಮ್ಮ ಎಲ್ಲರ ಮನಸ್ಸುಗಳು ಅವರಿಗೆ ಬಹುಶಃ ಅರ್ಥ ಆಗಿರ್ತದೆ. ಹಾಗಾಗಿ ನಾವು ಯಾವುದೇ ಪ್ರತಿಕ್ರಿಯೆಯನ್ನು ಮಾಡಿದರೆ ಅದರಿಂದ ಯಾವುದೇ ಉಪಯೋಗ ಕೂಡ ಆಗೋದಿಲ್ಲ.
ಅಂದ್ರೆ ನಿನ್ನೆ ಜಿಗಜಿಣಗಿ ಅವರು ಹೇಳಿದ್ರು, ಯಾವ ಕಾರಣಕ್ಕೂ ಕಾಂಗ್ರೆಸ್ನವರು ದಲಿತರನ್ನ ಸಿಎಂ ಮಾಡಲು ಸಾಧ್ಯವಿಲ್ಲ.
ಅದೆಲ್ಲ ಅವರವರು ಹೇಳ್ಕೊಳ್ತಾ ಇರ್ತಾರೆ, ಅದಕ್ಕೆಲ್ಲ ಪ್ರತಿಕ್ರಿಯೆ ಮಾಡಿದರೆ ಉಪಯೋಗ ಇಲ್ಲ. ಅವರು ನಮ್ಮ ಪಕ್ಷದವರಲ್ಲ, ನಮ್ಮ ಪಕ್ಷದವರು ಅಲ್ಲ, ನಮಗೆ ಸಂಬಂಧ ಇಲ್ಲ ಅವ್ರದ್ದು, ಅವರ ಹೇಳಿಕೆಗಳು ನಮಗೆ ಯಾವುದೇ ಸಂಬಂಧ ಇಲ್ಲ. ಅದರಿಂದ ಅದಕ್ಕೆ ನಾವು ಪ್ರತಿಕ್ರಿಯೆ ಮಾಡಿ ಉಪಯೋಗ ಏನಿದೆ?
ಅಲ್ಲ, ಶಿವಾನಂದ ಪಾಟೀಲ್ ಸಚಿವರು ಕೂಡ ನಿನ್ನೆ ಹೇಳಿದ್ರು ಅವ್ರ ಇದರಲ್ಲಿ ಸರ್, ಖರ್ಗೆ ಅವರು ಆದ್ರೆ ಒಳ್ಳೇದು ಅಂತ ದೃಷ್ಟಿಕೋನದಲ್ಲಿ ಸಚಿವ ಶಿವಾನಂದ ಪಾಟೀಲ್ ಕೂಡ ಹೇಳಿದ್ರು.
ಅವರ ಅಭಿಪ್ರಾಯ ಹೇಳಿದ್ದಾರೆ, ಹೈಕಮಾಂಡ್ ಅದನ್ನು ತೀರ್ಮಾನ ಮಾಡಿದರೆ ನಾವೆಲ್ಲರೂ ಒಪ್ಕೊಂಡೇ ಒಪ್ಕೊಳ್ತೀವಲ್ಲ. ಹಾಂ.
ಸರ್ ಈಗ ರಾಜ್ಯದ ಜನ.